ಸೊ ಈಗ ಟೊಮ್ಯಾಟೊ ನೀಟಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ನಾವು ಒಂದು ಚಿಟಿಕೆ ಅರಿಶಿನ. ಇವಾಗ ಇದು ಆಗಿದೆ, ಇದನ್ನ ತೆಗೆದಿಟ್ಕೊಳ್ಳೋಣ. ಸೇಮಿಯಾ ಬೇಯಷ್ಟು ಇದಕ್ಕೆ ನೀರು ಹಾಕೊಳ್ಳಿ. Hey guys, welcome back to my channel. ನಮ್ಮ ಇವತ್ತಿನ ರೆಸಿಪಿ ಸಿಂಪಲ್ ಆಗಿ ಹೇಗೆ ಶಾವಿಗೆ ಉಪ್ಪಿಟ್ಟು ಮಾಡೋದು ಅಂತ. ಸೊ ಫಸ್ಟಿಗೆ ನಾವು ಒಂದು ಕಡಾಯಿ ತೊಗೊಂಡಿದ್ದೀವಿ. ಆ್ಯಂಡ್ ಅದಕ್ಕೂ ಮುಂಚೆ ನೀವ್ಯಾರಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, let's get continue. So ಇಲ್ಲಿ ನಾವು ಕಡಾಯಿ ತೊಗೊಂಡಿದ್ದೀವಿ ಆ್ಯಂಡ್ ಕಡಾಯಿ ಚೆನ್ನಾಗಿ ಬಿಸಿ ಆಗಲಿ, ಅದಾದಮೇಲೆ ನಾವು ಇದಕ್ಕೆ ಶಾವಿಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಡಾಯಿ ಚೆನ್ನಾಗಿ ಕಾದಿದೆ, ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಲೈಕ್ ವೆರಿ ಫ್ಯೂ ಡ್ರಾಪ್ಸ್. ಇದಕ್ಕೆ ನಾವು ಶಾವಿಗೆ ಸೇರಿಸ್ಕೊಳ್ಳೋಣ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಆ್ಯಂಡ್ ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಶಾವಿಗೆ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಇದನ್ನ ನೀಟಾಗಿ ಹುರ್ಕೊಳ್ಳೋಣ. ಸೊ ಇದೊಂದು ತೀರಾ ಸಿಂಪಲಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ಆಗಿರ್ಬೋದು ಆರ್ ಡಿನ್ನರ್ ರೆಸಿಪಿ ಆಗಿರ್ಬೋದು. ವೆರಿ ಕ್ವಿಕ್ ಆಗಿ ಕೂಡ ಆಗೋಗುತ್ತೆ, ತುಂಬ ಬೇಗ ಆಗೋಗುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಬೋದು with very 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 minimal steps and ingredients. ಇದನ್ನ ನೀಟಾಗಿ ಇವಾಗ ಹುರ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಇದನ್ನ ಹುರ್ಕೊಳ್ಳೋಣ. ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಗೈಸ್, ಇಲ್ಲಿ ಶಾವಿಗೆ ಒಂಚೂರು ಕಲರ್ ಚೇಂಜ್ ಆಗ್ತಾ ಇದೆ, ನೀವು ನೋಡ್ಬೋದು ನೀಟಾಗಿ ಬ್ರೌನ್ ಆಗ್ತಾ ಇದೆ. ಅಲ್ಲಿ ಇಲ್ಲಿ ಇನ್ನೊಂಚೂರು ರೋಸ್ಟ್ ಆಗಬೇಕು ಅಷ್ಟೇ. ಸೊ ಇದೆಲ್ಲ ನೀಟಾಗಿ ರೋಸ್ಟ್ ಆಗೋವರೆಗೂ ಇನ್ನೊಂದು ಟೂ ಮಿನಿಟ್ಸ್ ಇದನ್ನ ಸಾಟೆ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಇದಾಗಿದೆ. ಸೊ ಇವಾಗ ಇದು ಆಗಿದೆ, ಇದನ್ನ ತೆಗೆದಿಟ್ಕೊಳ್ಳೋಣ. ಬೇರೆ ಒಂದು ಬೌಲಿಗೆ ಅವ್ರ ಪ್ಲೇಟಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀವಿ ಇವಾಗ ನಾವು. ಸೊ ಈಗ ಸೇಮ್ ಕಡಾಯಿ ತೊಗೊಂಡಿದ್ದೀವಿ ನಾವು. ಸೇಮ್ ಕಡಾಯಿಗೆ ನಾವು ಇವಾಗ ಇನ್ನೊಂಚೂರು ಎಣ್ಣೆ ಹಾಕೊಳ್ಳೋಣ. ಸೊ ಗೈಸ್, ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾ ಇದ್ದೀನಿ ಇವತ್ತು. ತುಂಬ ದಿನ ಆಯಿತು ಕೊಬ್ಬರಿ ಎಣ್ಣೆಯಲ್ಲಿ ನಾನೇನು ಮಾಡಿಲ್ಲ. ಸೊ ಅದಕ್ಕೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಇವತ್ತು ಮಾಡ್ತಾ ಇದ್ದೀನಿ. ನೀವು ಯಾವುದೇ ಎಣ್ಣೆ ಯೂಸ್ ಮಾಡಿದ್ರು ಅದು your it is completely of your choice. And ನೀವು ನೋಡ್ಬೋದು ಕಡಾಯಿ ಕಾದಿರೋದಕ್ಕೆ ಬೇ ಎಣ್ಣೆ ಹಾಕಿದ ತಕ್ಷಣ ಎಣ್ಣೆನೂ ಬೇಗ ಬಿಸಿ ಆಗೋಯ್ತು. ಸೊ ನೀವು ನೋಡ್ಬೋದು ಎಣ್ಣೆ ಕಾದಿರೋದಕ್ಕೆ ಸಾರಿ ಕಡಾಯಿ ಕಾದಿರೋದಕ್ಕೆ ಎಣ್ಣೆ ಕೂಡ ಬೇಗ ಬಿಸಿ ಆಗೋಯ್ತು. ಸೊ ಇದಕ್ಕೆ ನಾವು ಒಂಚೂರು ಸಾಸಿವೆ, ಒಂಚೂರು ಉದ್ದಿನಬೇಳೆ, ಒಂಚೂರು ಕಡಲೆಬೇಳೆ ಸೇರಿಸ್ಕೊಂಡು ಇದಕ್ಕೆ ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಆನಿಯನ್ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಇದನ್ನ ನೀಟಾಗಿ ಹುರ್ಕೊಳ್ಳೋಣ.
ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ ತಕ್ಷಣನೇ ನಾನು ಈರುಳ್ಳಿ ಟೊಮ್ಯಾ ಸಾರಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೇರಿಸ್ಕೊಂಡೆ. ರೀಸನ್ ಬಿ ಉದ್ದಿನಬೇಳೆ ಕಡಲೆಬೇಳೆ ಕಡಲೆಬೇಳೆ ಹಾಗೆ ಕೂಡ ಬ್ರೌನ್ ಆಗೋಗುತ್ತೆ. ನೀವು ನೋಡ್ಬೋದು ಇವಾಗ ಹೇಗೆ ಕಲರ್ ಚೇಂಜ್ ಆಗಿದೆ ಉದ್ದಿನಬೇಳೆ ಕಡಲೆಬೇಳೆ ಅಂತ. ಇಲ್ಲಾಂದರೆ ಅದನ್ನ ಹಾಗೆ ಕಲರ್ ಚೇಂಜ್ ಮಾಡಿ ಹಾಕೋಷ್ಟರಲ್ಲಿ ಅದೊಂಚೂರು ಕಪ್ಪು ಬಣ್ಣ ಬಂದ್ಬಿಡುತ್ತೆ ಅದಕ್ಕೆ. ಸೊ ಇವಾಗ ಆನಿಯನ್ ಆಲ್ಮೋಸ್ಟ್ ಇವಾಗ ಫ್ರೈ ಆಗಿದೆ. ಸೊ ಇದಕ್ಕೆ ಒಂದೇ ಒಂದು tomato and one good mix. It's time to add some salt. ಉಪ್ಪು ಹಾಕೊಂಡು ನೀಟಾಗಿ ಇದೊಂಚೂರು ಟೊಮ್ಯಾಟೊ ಸಾಫ್ಟ್ ಆಗಲಿ. ಸೊ ಟೊಮ್ಯಾಟೊ ನೀಟಾಗಿ ಸಾಫ್ಟ್ ಆಗಲಿ, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಟೊಮ್ಯಾಟೊ ನೀಟಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ನಾವು ಒಂದು ಚಿಟಿಕೆ ಅರಿಶಿನ, ಅರ್ಧ ಸ್ಪೂನ್ ಖಾರದ ಪುಡಿ. ಖಾರದ ಪುಡಿ ಆಪ್ಷನಲ್, ನೀವು ಹಸಿಮೆಣಸಿನ್ಕಾಯಿ ಜಾಸ್ತಿ ಸೇರಿಸ್ಕೊಳ್ಳಿಬೇಕಂದ್ರೆ. ನನಗೆ ಹಸಿಮೆಣಸಿನ್ಕಾಯಿ ಹಂಗಂಗೆ ಸಿಕ್ಕೋದೇ ಇಷ್ಟ ಆಗಲ್ಲ, ಅದಕ್ಕೆ ನಾನು ಒಂಚೂರು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಇದನ್ನ ಸಾಟೆ ಮಾಡ್ಕೊಳ್ಳಿ. ಈಗ ಸೇಮಿಯಾ ಬೇಯಷ್ಟು ಇದಕ್ಕೆ ನೀರು ಹಾಕ್ಕೊಳ್ಳಿ. ಸೊ ನೀವು ನಿಮ್ಮ ಸೇಮಿಯಾ ಆರ್ ಶಾವಿಗೆ ನೋಡಿಕೊಂಡು ಇದಕ್ಕೆ ನೀರು ಸೇರಿಸ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಎರಡು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಸೊ ನನಗೆ ಇಷ್ಟು ನೀರು ಸಾಕು. ಸೊ ನೀರು ಚೆನ್ನಾಗಿ ಒಂದು ಕುದಿ ಬರಲಿ. ಸೊ ನೀವು ಇವಾಗ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಸೊ ನಂದು ಇದು ಕರೆಕ್ಟಾಗಿದೆ. ಇನ್ನು ಇದು ಚೆನ್ನಾಗಿ ಕುದಿ ಬರಲಿ, ಆಮೇಲೆ ನಾವು ಇದಕ್ಕೆ ಶಾವಿಗೆ ಸೇರಿಸ್ಕೊಳ್ಳೋಣ. ಸೊ ಗೈಸ್, ಒಂದು ಟೂ ಮಿನಿಟ್ಸ್ ಆಗಿದೆ, ನೀರು ಚೆನ್ನಾಗಿ ಕುದೀತಾ ಇದೆ, ನೀವು ನೋಡ್ಬೋದು. ಆ್ಯಂಡ್ ನಾವೇನು ಎಣ್ಣೆ ಒನ್ ಸ್ಪೂನ್ ಒಂದು one and half spoon oil ಹಾಕಿದ್ವು, ಅದು ಕೂಡ ನೀಟಾಗಿ ಮೇಲೆ ತೇಲ್ಕೊಂಡು ಬಂದಿದೆ. ಸೊ ನೋಡ್ಬೋದು ನೀರು ಹೇಗೆ ಚೆನ್ನಾಗಿ ಕುದೀತಾ ಇದೆ ಅಂತ. ಸೊ ನೀವು ಇವಾಗ ಮತ್ತೆ ಒಂದ್ಸರಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿದೆ. ಇನ್ ಕೇಸ್ ಉಪ್ಪು ಖಾರ ಜಾಸ್ತಿ ಕಡಿಮೆ ಇದ್ರೆ ಇನ್ ಕೇಸ್ ಉಪ್ಪು ಖಾರ ಜಾಸ್ತಿ ಕಡಿಮೆ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ನಾವು ಇದಕ್ಕೆ ಶಾವಿಗೆ ಸೇರಿಸ್ಕೊಳ್ಳೋಣ. ಶಾವಿಗೆ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಇದನ್ನ ಒಂಚೂರು ತಿರ್ಗಿಸ್ಕೊಡೋಣ. ಸೊ ಶಾವಿಗೆ ಹಾಕ್ಬಿಟ್ಟು ಇದನ್ನ ಒಂದ್ಸಲಿ ನೀಟಾಗಿ ತಿರ್ಗಿಸ್ಕೊಡೋಣ, ಎಲ್ಲೋ ಗಂಟು ಆಗದೆ ರೀತಿ. ಸೊ ಶಾವಿಗೆ ಹಾಕಾಯ್ತು. ಇವಾಗ ನೀವು ಏನು ನೀರಿನ ಅಂಶ ನೋಡ್ತಾ ಇದ್ದೀರಾ, ಇದು ಇಷ್ಟಿರಬೇಕು, ಇದು ಸಾಫ್ಟಾಗಿ ಬೇಯೋದಿಕ್ಕೆ. ಸೊ ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಏನಾದರೂ ಟೂ ಮಿನಿಟ್ಸ್ ಬಿಡೋಣ. ಸೊ ಟೂ ಮಿನಿಟ್ಸಲ್ಲಿ ನೀಟಾಗಿ ಕುಕ್ ಆಗಿ ಎಲ್ಲ ಗಟ್ಟಿ ಆಗುತ್ತೆ. ಸೊ ಇದೊಂದು ಟೂ ಮಿನಿಟ್ಸ್ ಹಾಗೆ ಇರಲಿ, ಚೆನ್ನಾಗಿ ಕುಕ್ ಆಗೋ ತನಕ. ಸೊ ಈಗ ಒಂದು ಟೂ ಮಿನಿಟ್ಸ್ ಆಗಿದೆ, ಒಂದ್ಸರಿ ತಿರ್ಗಿಸ್ಕೊಡೋಣ.
So ಶಾವಿಗೆ ಹಾಫ್ ಕುಕ್ ಆಗಿದೆ, ಇನ್ನು ಹಾಫ್ ಕುಕ್ ಆಗಬೇಕು. ಇದಕ್ಕೆ ನಾವು ಒಂಚೂರು ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ನೀವು ಫುಲ್ ಆದ ಬೆಂದ ಮೇಲೆ ಕೂಡ ಸೇರಿಸ್ಕೋಬೋದು, ಬಟ್ ನಾನು ಇವಾಗಲೇ ಸೇರಿಸ್ಕೊತೀನಿ, ಸೊ that ಅದರದ್ದು ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಬಿಡಲಿ ಅಂತ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸತಿ. ನೋಡ್ಬೋದು, ನಾವೇನು ನೀರು ಹಾಕಿದ್ವೋ ಇದು ಹಾಗೆ ಇವಾಪ್ರೇಟ್ ಆಗಿದೆ, ಆರ್ ಶಾವಿಗೆ ಅದನ್ನ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದೆ. ಸೊ ಅನದರ್ ಟೂ ಮಿನಿಟ್ಸ್ ಆದಮೇಲೆ it will be done completely. So ಇನ್ನೂ ಒಂದು ಟೂ ಮಿನಿಟ್ಸ್ ಆಗಿದೆ, ನೋಡೋಣ. ನೀರೆಲ್ಲ ಕಂಪ್ಲೀಟ್ಲಿ ಇವಾಪ್ರೇಟ್ ಆಗಿ ಕಂಪ್ಲೀಟಾಗಿ ಇದು ಕುಕ್ ಆಗಿದೆ. And that is it guys for today's vlog. ನಮ್ಮ ಬಿಸಿ ಬಿಸಿಯಾದ ಶಾವಿಗೆ ಉಪ್ಪಿಟ್ಟು ಆರ್ ಶಾವಿಗೆ ಬಾತ್ ರೆಡಿ ಟು ಈಟ್. ನೀವು ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೀವು ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ ಅಂದರೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ, thank you so much for watching.